ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ 15ನೆಯ ಮಂತ್ರ ಆರಂಭವಾಗುತ್ತೆ. ನ ತತ್ರ ಸೂರ್ಯೋ ಭಾತಿ ನ ಚಂದ್ರತಾರಕಂ ನೇಮಾ ವಿದ್ಯುತೋ ಭಾಂತಿ ಕುತೋಯಮಗ್ನಿಃ ತಮೇವ ಭಾಂತಮನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ. ಅತ್ಯಂತ ಸುಂದರವಾಗಿರತಕ್ಕಂಥ ಮಂತ್ರ ಇದು. ನ ತತ್ರ ಸೂರ್ಯೋ ಭಾತಿ ನ ಚಂದ್ರ ತಾರಕಂ. ಸೂರ್ಯನು ಕೂಡ ಬೆಳಗೋದಿಲ್ಲ, ಚಂದ್ರ ನಕ್ಷತ್ರಗಳು ಮತ್ತು ಮಿಂಚುಗಳು ಕೂಡ ಬೆಳಗೋದಿಲ್ಲ, ಅಗ್ನಿಯು ಕೂಡ ಬೆಳಗೋದಿಲ್ಲ. ಹಾಗಿದ್ರೆ ಯಾರು ಬೆಳಗ್ತಾರೆ ಅಂತ ಕೇಳಿದ್ರೆ ಆತ್ಮಸ್ವರೂಪವೇ ಬೆಳಗ್ತಾ ಇರತಕ್ಕಂಥದ್ದು. ಅದನ್ನು ಅನುಸರಿಸಿ ಎಲ್ಲರೂ ಬೆಳಗ್ತಾ ಇದ್ದಾರೆ. ಆತ್ಮಸ್ವರೂಪದ ಬೆಳಕಿನಿಂದಲೇ ಎಲ್ಲವೂ ತೋರ್ತಾ ಇದೆ ಅಂತ ತಾತ್ಪರ್ಯ. ಅಂದರೆ ಸೂರ್ಯನಾಗಲಿ, ಚಂದ್ರನಾಗಲಿ, ಮಿಂಚುಗಳಾಗಲಿ ಅಥವಾ ಅಗ್ನಿಯಾಗಲಿ ಯಾವುದೂ ಕೂಡ ಆತ್ಮಸ್ವರೂಪವನ್ನು ಬೆಳಗೋದಿಲ್ಲ, ಅಥವಾ ಯಾರೂ ಕೂಡ ಅವರಾಗೇ ಬೆಳಗೋದಿಲ್ಲ. ಸೂರ್ಯನು ಬೆಳಗ್ತಾ ಇದ್ದಾನೆ ಅಂತಾದರೆ ಆತ್ಮನಿಂದಲೇ ಬೆಳಗ್ತಾ ಇದ್ದಾನೆ. ಚಂದ್ರನು ಬೆಳಗ್ತಾ ಇದ್ದಾನೆ ಅಂತಾದರೆ ಆತ್ಮನಿಂದಲೇ ಬೆಳಗ್ತಾ ಇದ್ದಾನೆ. ಮಿಂಚುಗಳು ಬೆಳಕನ್ನು ಕೊಡ್ತಾ ಇದೆ ಅಂತಂದರೆ ಆತ್ಮನಿಂದಲೇ ಕೊಡ್ತಾ ಇದ್ದಾವೆ. ಅಗ್ನಿಯು ಬೆಳಗ್ತಾ ಇದ್ದಾನೆ, ಸುಡ್ತಾ ಇದ್ದಾನೆ ಅಂತಂದರೆ ಆತ್ಮಚೈತನ್ಯದಿಂದಲೇ ಆತ ಸುಡ್ತಾ ಇದ್ದಾನೆ. ಆತ್ಮನ ಬೆಳಕಿನಿಂದಲೇ ಎಲ್ಲರೂ ಕೂಡ ಬೆಳಗ್ತಾ ಇದ್ದಾರೆ ಅಂತ ಈ ಮಂತ್ರದ ತಾತ್ಪರ್ಯ. ಆತ್ಮಸ್ವರೂಪ ಒಂದೇ, ಆತ್ಮನೇ ನಿಜವಾಗಿರತಕ್ಕಂಥವನು ಅಂತ. ನಮಸ್ಕಾರ.